ಪ್ರಿಯ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕನ್ನಡ ಆನ್ಲೈನ್ ತರಗತಿಗೆ ಸ್ವಾಗತ. ಹಾಗೆ ಈ ದಿನ ತೆಗೆದುಕೊಂಡಿರುವಂತಹ ತರಗತಿ ಏಳನೆಯ ತರಗತಿ, ವಿಷಯ ಕನ್ನಡ, ಘಟಕ ಮಿತ್ರರ ಸಮಾಗಮ, ಗದ್ಯದ ಮುಂದುವರೆದ ಭಾಗ. ಚಿಲ್ಡ್ರನ್, ನಾವು ಹಿಂದಿನ ತರಗತಿಯಲ್ಲಿ ಅಂದ್ರೆ ಕಳೆದ ತರಗತಿಯಲ್ಲಿ ಮಿತ್ರರ ಸಮಾಗಮ ಅಂತಕ್ಕಂತಹ ಗದ್ಯಕ್ಕೆ ಸಂಬಂಧಿಸಿದಂತೆ ನಾವು ಕೆಲವೊಂದು ವಿವರಣೆಯನ್ನು ತಿಳ್ಕೊಂಡಿದ್ವಿ. ಏನಪ್ಪಾ ಅಂತಂದ್ರೆ, ಇಲ್ಲಿ ಅಕ್ಬರ್ ಮತ್ತೆ ಬೀರಬಲ್ಲ ಅಂತಕ್ಕಂಥವ್ರು ರಾಜ ಮತ್ತೆ ಮಂತ್ರಿ ಆಗಿರ್ತಾರೆ. ಮತ್ತೆ ರಾಜ ಮಂತ್ರಿಯ ಹೊರತುಪಡಿಸಿ ಉತ್ತಮ ಸ್ನೇಹಿತರು ಕೂಡ ಆಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಅಂದ್ರೆ ಒಮ್ಮೆ ರಾಜ್ಯವನ್ನ ರಾಜ್ಯದಲ್ಲಿ ಆ ರಾಜ್ಯಭಾರವನ್ನ ಮಾಡ್ತಾ ಇದ್ದಾಗ ಆ ಬೀರಬಲ್ಲನಿಂದ ಏನೋ ಅಸಮಾಧಾನ ಉಂಟಾಗಿ ಅಕ್ಬರ್ ನನ್ನ ಮುಂದೆ ಆ ನನಗೆ ಮುಖ ತೋರಿಸ್ಬೇಡ ಅಥವಾ ನನ್ನ ಎದುರಿಗೆ ನಿಂತ್ಕೋಬೇಡ, ದಯವಿಟ್ಟು ಹೊರಟು ಹೋಗು ಅಂತ ಹೇಳ್ಬಿಟ್ಟು ಬೈತಾರೆ. ಆಗ ಬೀರಬಲ್ ಕಾಣೆ ಆಗ್ತಾರೆ, ಕಣ್ಮರೆ ಆಗ್ತಾರೆ. ಅಂದ್ರೆ ಬೀರ ಅಕ್ಬರನ ಆಸ್ಥಾನದಿಂದ ಕಣ್ಮರೆ ಆಗ್ತಾರೆ, ಬೇರೆ ಹೋಗ್ತಾರೆ, ದೂರ ಹೋಗ್ತಾರೆ. ಆಗ ಸ್ವಲ್ಪ ದಿನ, ಕೆಲವು ದಿನಗಳು ಕಳೆದಾದ್ಮೇಲೆ ಅಕ್ಬರನಿಗೆ ಬೀರಬಲ್ಲನನ್ನು ನೋಡ್ಬೇಕು ಅಂತಕ್ಕಂತ ಒಂದು ಆಸೆ ಉಂಟಾಗುತ್ತೆ, ತವಕ ಆತ್ರ ಉಂಟಾಗುತ್ತೆ. ಯಾಕಪ್ಪ ಅಂತಂದ್ರೆ ಅವರು ದೊರೆ ಮತ್ತೆ ಮಂತ್ರಿ ಅಂತಕ್ಕಂತಹ ಭೇದ ಭಾವ ಇಲ್ದೇನೆ ಅವರು ಒಳ್ಳೆಯ ಉತ್ತಮ ಸ್ನೇಹಿತರು ಆದ್ರು. ಸ್ನೇಹಿತ ಅಂತಂದ್ರೆ ಒಬ್ಬನ ಒಬ್ಬ ಒಬ್ರು ಬಿಟ್ಟಿರಕ್ಕಾಗದೆ ಇರ್ತಕ್ಕಂಥದ್ದು ಸ್ನೇಹ. ಹಾಗೇನೆ ಅವರಿಬ್ಬರ ನಡುವೆ ಉತ್ತಮವಾದಂತಹ ಸ್ನೇಹ ಇತ್ತು. ಹೀಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಬೀರ ಅಕ್ಬರ್ ಎಲ್ಲಾ ಕಡೆ ಬೀರಬಲ್ಲನನ್ನ ತನ್ನ ಮಂತ್ರಿಗಳ ಸಹಾಯದಿಂದ ಎಲ್ಲಾ ಕಡೆ ಹುಡುಕಿಸ್ತಾರೆ. ಆಗ ಎಲ್ಲಿಯೂ ಸಿಗೋದಿಲ್ಲ. ನಂತರ ಒಮ್ಮೆ ಸೇವಕ ಬಂದು ತಮ್ಮ ಒಂದು ಅರಮನೆಯ ಮುಂದಿನ ದ್ವಾರದಲ್ಲಿ, ಬಾಗಿಲಲ್ಲಿ ಒಬ್ಬ ಸಾಧು ಬಂದಿದ್ದಾರೆ, ಅವ್ರು ಉತ್ತಮ ಪಂಡಿತ ಅಂತ ಹೇಳ್ತಿದ್ದಾರೆ, ಅವ್ರಿಗೆ ಗೊತ್ತಿರ್ತಕ್ಕಂಥವ್ರು, ಆ ದಯಮಾಡಿ ಕರ್ಸ್ಲಾ ಅಂತ ಕೇಳಿದಾಗ ಆಯ್ತು ಕರ್ಸಿ ಅಂತ ಹೇಳ್ತಾರೆ. ಆ ಸಾಧು ಬಂದ್ಬಿಟ್ಟು ಆ ಒಂದು ಅಕ್ಬರನ ಆಸ್ಥಾನದಲ್ಲಿ ಆ ಬಂದಾಗ ಸಾಧುವನ್ನ ಕರ್ಸಿ ನಂತರ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ, ಸಾಧು ನಿನ್ ಬಗ್ಗೆ ತುಂಬಾ ವಿಷಯವನ್ನ ತಿಳ್ಕೊಂಡಿದ್ದೆ, ನೀನ್ ತುಂಬಾ ಜ್ಞಾನಿ, ನೀನು ನಾಲೆಡ್ಜಬಲ್ ಪರ್ಸನ್, ನೀನು ತುಂಬಾ ವಿದ್ವಾಂಸ ಅಂತಕ್ಕಂಥ ವಿಷಯವನ್ನ ನಾನು ತಿಳ್ಕೊಂಡಿದ್ದೀನಿ. ಆದ್ರಿಂದ ನಿನ್ನನ್ನ ಪರೀಕ್ಷೆ ಮಾಡ್ಬೇಕು, ಎಷ್ಟು ತಿಳ್ಕೊಂಡಿದೀಯ ಅಂತ ಪರೀಕ್ಷೆ ಮಾಡ್ಬೇಕಂತ ದೃಷ್ಟಿಯಿಂದ ನಾನು ನನ್ನ ಒಂದು ಆಸ್ಥಾನದಲ್ಲಿ ಇರ್ತಕ್ಕಂಥ ಪಂಡಿತರನ್ನ ನಿನ್ ಜೊತೆ ಕೆಲವೊಂದು ಪ್ರಶ್ನೆಗಳನ್ನ ಕೇಳೋದಕ್ಕೆ ಬಿಡ್ತೀನಿ ಅಂತ ಹೇಳ್ತಾರೆ. ಅದಕ್ಕೆ ಒಪ್ಪಿದಂತ ಸಾಧು ಆಯ್ತು ಅಂತ ಹೇಳ್ಬಿಟ್ಟು ಒಪ್ಕೋತಾರೆ. ನಂತರ ಅಕ್ಬರನ ಆಸ್ಥಾನದಲ್ಲಿದ್ದಂಥ ಎಲ್ಲಾ ಪಂಡಿತರು ಆ ಸಾಧುವನ್ನ ಕೆಲವೊಂದು ಪ್ರಶ್ನೆಗಳನ್ನ ಪ್ರಶ್ನಿಸ್ತಾರೆ, ಒಬ್ರಾದ್ಮೇಲೆ ಒಬ್ರು. ತೋದರಮಲ್ಲ ಮತ್ತೆ ಹೀಗೆ ಎಲ್ರನ್ನು ಪ್ರತಿಯೊಬ್ಬರು ಒಬ್ರಾದ್ಮೇಲೆ ಒಬ್ರು ಎಲ್ಲಾ ಒಂದು ಪಂಡಿತರು ಪ್ರಶ್ನೆಯನ್ನ ಆ ಸಾಧುವಿಗೆ ಕೇಳ್ತಾರೆ. ಆ ಸಾಧು ಎಲ್ಲಾ ವಿದ್ವಾಂಸರು ಕೇಳಿದಂತ ಪ್ರಶ್ನೆಗೆ ಸುಲಭವಾಗಿ ಮತ್ತೆ ಸರಳವಾಗಿ ಯಾವುದೇ ರೀತಿಯ ಗೊಂದಲವಿಲ್ಲದೆ ಸಮಾಧಾನದಿಂದ ಉತ್ತರವನ್ನ ಕೊಡ್ತಾರೆ. ಈ ಉತ್ತರವನ್ನ ಕೇಳಿದಂತಹ ಅಕ್ಬರ್ ತಾನೇ ಆ ಒಂದು ಪಂಡಿತರು ಪ್ರಶ್ನೆಯನ್ನ ಕೇಳಿದ ನಂತರ ತಾನೇ ಆ ಒಂದು ಸಾಧುವಿಗೆ ಪ್ರಶ್ನೆಯನ್ನ ಕೇಳೋದಕ್ಕೆ ಮುಂದಾಗ್ತಾರೆ. ನಂತರ ಸಾಧುವನ್ನ ಅಕ್ಬರ್ ಏನ ಏನೆಲ್ಲ ಪ್ರಶ್ನೆಗಳನ್ನ ಕೇಳ್ತಾರೆ, ನಂತರ ಆ ಸಾಧು ಯಾರು, ಆ ಸಾಧು ಏನಕ್ಕೆ ಬಂದಿದ್ರು ಅಂತಕ್ಕಂಥ ವಿಷಯವನ್ನ ಈ ದಿನದ ತರಗತಿಯಲ್ಲಿ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದಂಥ ವಿಷಯಕ್ಕೆ ಸಂಬಂಧಿಸಿದಂತೆ ಪುನರಾವರ್ತನ ಪ್ರಶ್ನೆ ಮತ್ತೆ ಅದಕ್ಕೆ ಸಂಬಂಧಿಸಿದ ಉತ್ತರವನ್ನ ತಿಳಿಯೋಣ. ಮಕ್ಕಳೇ, ನಾವು ಪುನರಾವರ್ತನೆ ಪ್ರಶ್ನೆ ಮತ್ತೆ ಅದಕ್ಕೆ ಸಂಬಂಧಿಸಿದ ಉತ್ತರದ ಬಗ್ಗೆ ತಿಳಿಯೋಣ. ಅಕ್ಬರನ ಆಸ್ಥಾನದಲ್ಲಿದ್ದ ವಿದ್ವಾಂಸರುಗಳ ಹೆಸರೇನು? ಅಂದ್ರೆ ಅಕ್ಬರನ ಆಸ್ಥಾನದಲ್ಲಿ ಅವನ ಒಂದು ಆ, ರಾಜ್ಯದಲ್ಲಿ ಅಥವಾ ಅರಮನೆಯಲ್ಲಿ ಇದ್ದಂತಹ ವಿದ್ವಾಂಸರುಗಳ ಹೆಸರೇನು ಅಂತ. ತೋದರಮಲ್ಲ, ಅಬುಲ್ ಫಜಲ್, ಫೈಜಿ, ಮಾನ್ಸಿಂಗ್ ತಾ ಮತ್ತು ತಾನ್ಸಿಂಗ್ ಇವರು ಅಕ್ಬರನ ಆಸ್ಥಾನದಲ್ಲಿದ್ದಂತಹ ಪ್ರಮುಖ ವಿದ್ವಾಂಸರುಗಳು. ನಂತರ ಮಕ್ಕಳೇ, ವಿಶ್ವದಲ್ಲಿ ಅತ್ಯುತ್ತಮವಾದ ವಸ್ತು ಯಾವುದು? ವಿಶ್ವ ಅಂದ್ರೆ ಪ್ರಪಂಚ, ಪ್ರಪಂಚದಲ್ಲಿಯೇ ಅತ್ಯುತ್ತಮವಾದಂತಹ ವಸ್ತು ಯಾವುದು ಅಂತಂದ್ರೆ ವಿಶ್ವದಲ್ಲಿ ಅತ್ಯುತ್ತಮವಾದಂತಹ ವಸ್ತು ಜ್ಞಾನ. ಚಿಲ್ಡ್ರನ್, ಅತ್ಯುತ್ತಮ ಪದವನ್ನು ಬಿಡಿಸಿ ಬರೆದಾಗ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು. ಅತ್ಯುತ್ತಮ ಪದವನ್ನು ಬಿಡಿಸಿ ಬರೀರಿ ಅಂದ್ರೆ ಕೆಲವೊಬ್ರು ಏನ್ ಮಾಡ್ತೀರಾ, ಅತ್ಯು ಪ್ಲಸ್ ತಮ ಅಂತ ಈ ರೀತಿ ಬಿಡಿಸಬಾರ್ದು ಮಕ್ಕಳೇ. ಯಾವುದೇ ರೀತಿಯ ಪದವನ್ನು ನೀವು ಬಿಡಿಸಿದಾಗ ಅರ್ಥ ಅಂತಕ್ಕಂಥದ್ದು ಲೋಪ ಆಗಬಾರ್ದು, ಅಂದ್ರೆ ಕೆಡಬಾರ್ದು, ಬಿಟ್ಟು ಹೋಗ್ಬಾರ್ದು. ಅತ್ಯುತ್ತಮ ಅಂದ್ರೆ ಉತ್ತಮದಲ್ಲೇ ಉತ್ತಮ, ಅತ್ಯುತ್ತಮ ಅಂತ. ಈ ಪದವನ್ನ ಬಿಡಿಸಿ ಬರೆದಾಗ ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ. ಅರ್ಥ ಆಯ್ತಲ್ವಾ ಮಕ್ಕಳೇ? ಇವಾಗ ಹೇಗೆ ಬಿಡಿಸಿ ಬರೆಯೋದು ಅತ್ಯುತ್ತಮ ಅಂತ? ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ. ಅತ್ಯು ಪ್ಲಸ್ ತಮ ಅಂತ ಬಿಡಿಸಿ ಬರೀಬಾರ್ದು, ಅತ್ಯು ಪ್ಲಸ್ ಉತ್ತ ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ ಅಂತ ಬಿಡಿಸಿ ಬರಿಬೇಕು. ವಿಶ್ವದಲ್ಲಿಯೇ ಅತ್ಯುತ್ತಮವಾದಂತಹ ವಸ್ತು ಅಂದ್ರೆ ಜ್ಞಾನ. ನಂತರ ಸಂಗೀತದಲ್ಲಿ ಅವಿನಾಶಿ ಯಾವುದು ಅಂದ್ರೆ, ಅವಿನಾಶಿ ಅಂದ್ರೆ ನಾಶವಾಗದೇ ಇರ್ತಕ್ಕಂಥದ್ದು, ಅಂದ್ರೆ ಸ್ವರಗಳು. ಸರಿಗಮ ಪದನಿಸ ಅಂತ ಸಂಗೀತದ ಏಳು ಸ್ವರಗಳೇನಿದ್ದಾವೆ ಇವು ನಾಶನೇ ಆಗದೆ ಇರ್ತಕ್ಕಂಥವು, ಅವಿನಾಶಿ ಅಂತ ಹೇಳ್ತೀವಿ. ನಂತರ ಕಳೆದು ಹೋದನ್ನು ಮತ್ತೆ ಪಡೆಯಲು ಸಾಧ್ಯವಾಗದೇ ಇರುವುದು ಯಾವುದು? ಒಮ್ಮೆ ಏನಾದ್ರೂ ಕಳೆದು ಹೋದ್ರೆ ಅದನ್ನು ಮತ್ತೆ ಪಡೆಯೋದಕ್ಕೆ ಸಾಧ್ಯ ಇಲ್ಲ, ಅದು ಯಾವುದು ಅಂತಂದ್ರೆ ಅಂದ್ರೆ ಜೀವ, ಅವಕಾಶ ಮತ್ತೆ ಸಮಯ. ಒಂದ್ಸರಿ ಟೈಮನ್ನು ಕಳೆದ್ವಿ ಅಂದ್ರೆ ಮತ್ತೆ ಅದು ಸಿಗೋದಿಲ್ಲ. ಆಪರ್ಚುನಿಟಿ, ಇನ್ನು ಅವಕಾಶ ಅಂತಕ್ಕಂಥದ್ದಷ್ಟೇ, ನಮಗೆ ಸಿಕ್ಕಿದ್ದಕ್ಕಂತಹ ಅವಕಾಶವನ್ನು ಒಂದ್ಸರಿ ಒಮ್ಮೆ ಕಳ್ಕೊಂಡ್ರೆ ಅದು ಮತ್ತೆ ಸಿಗೋದಿಲ್ಲ. ಜೀವ ಒಂದು ಸಾರಿ ಹೋದ್ರೆ ಮತ್ತೊಮ್ಮೆ ಆ ಜೀವ ಮರಳಿ ಬರಲು ಸಾಧ್ಯ ಇಲ್ಲ. ಆದ್ರಿಂದ ಕಳೆದು ಹೋದದನ್ನು ಮತ್ತೆ ಪಡೆಯೋದಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ವಸ್ತುಗಳಂದ್ರೆ ಜೀವ, ಅವಕಾಶ ಮತ್ತೆ ಸಮಯ. ಇಷ್ಟು.
ಮಕ್ಕಳೇ, ನಾವು ಪಾಠದ ವಿವರಣೆ ಮತ್ತು ಪಾಠವನ್ನು ತಿಳಿಯೋಣ. ಮಿತ್ರರ ಸಮಾಗಮ ಗದ್ಯದ ಮುಂದುವರೆದ ಭಾಗ. ಅಂದರೆ ಅಕ್ಬರನ ಆಸ್ಥಾನದಲ್ಲಿದ್ದಂತಹ ಎಲ್ಲ ಪಂಡಿತರು ಸಾಧುವನ್ನ ಪ್ರಶ್ನಿಸ್ತಾರೆ. ಆ ಸಾಧುಗಳು ಪ್ರಶ್ನಿಸಿದಂಥ ಪ್ರಶ್ನೆಗೆ ಸರಾಗವಾಗಿ ಮತ್ತೆ ಯಾವುದೇ ರೀತಿಯ ಗೊಂದಲವಿಲ್ಲದೇ ಉತ್ತರವನ್ನ ನೀಡ್ತಕ್ಕಂಥವ್ರು ಸಾಧು ಆಗಿರ್ತಾರೆ. ಈ ಒಂದು ಉತ್ತರ ಸಾಧು ಉತ್ತರಿಸುವಂತಹ ದೃಶ್ಯವನ್ನು ನೋಡಿದಂತಹ ಅಕ್ಬರ್ ತಾನೇ ಸ್ವತಃ ಆ ಸಾಧುವನ್ನ ಪ್ರಶ್ನಿಸೋದಕ್ಕೆ ಮುಂದಾಗ್ತಾರೆ. ಆಗ ನಡೀತಕ್ಕಂಥ ಸಂಭಾಷಣೆ ಏನು ಅಂತಕ್ಕಂಥದ್ದನ್ನ ಈಗ ನೋಡೋಣ. ಅಕ್ಬರ್, ರಾಜ್ಯಭಾರ ನಡೆಸುವಲ್ಲಿ ನೆರವಾಗುವ ಅತ್ಯಂತ ಮುಖ್ಯವಾದ ಅಂಶ ಯಾವುದು? ಅಂದ್ರೆ ಈಗ ಅಕ್ಬರನೇ ಸ್ವತಃ ಸಾಧುವನ್ನ ಪ್ರಶ್ನೆ ಮಾಡೋದಕ್ಕೆ ಮುಂದೆ ಬರ್ತಾರೆ. ಅಕ್ಬರ್ ಮೊದಲೇದಾಗಿ ಆ ಒಂದು ಸಾಧುವನ್ನ ಪ್ರಶ್ನೆ ಕೇಳ್ತಾರೆ, ಏನಂತ? ರಾಜ್ಯಭಾರ ನಡೆಸುವಲ್ಲಿ, ಅಂದ್ರೆ ನೀವು ರಾಜ್ಯಭಾರವನ್ನ ರಾಜ್ಯವನ್ನ ನಡೆಸ್ತಿರಲ್ಲ ದೊರೆಯಾಗಿ, ಆಗ ನಿಮ್ಗೆ ನೆರವಾಗು, ನೆರವು ಅಂದ್ರೆ ಸಹಾಯ ಅಂತ ಅರ್ಥ, ಹೆಲ್ಪ್ ಆಗೋದು, ಸಹಾಯವಾಗ್ತಕ್ಕಂಥ ಮುಖ್ಯವಾದ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ, ಇಂಪಾರ್ಟೆಂಟ್ ಥಿಂಗ್ ಯಾವುದು ಅಂತ ಕೇಳ್ತಾರೆ. ಆಗ ಸಾಧು ಕೌಶಲ, ಸ್ಕಿಲ್. ಯಾವುದೇ ಒಂದು ವ್ಯಕ್ತಿಗೆ ಏನೇ ಮಾಡಲಿ, ರಾಜ್ಯಭಾರನೇ ಅಂತಲ್ಲ, ಪ್ರತಿಯೊಂದಕ್ಕೂ ಸ್ಕಿಲ್ ಇರಬೇಕು, ಟ್ಯಾಲೆಂಟ್ ಇರಬೇಕು, ಅದು ಕೌಶಲ ಅಂತ ಸಾಧು ಹೇಳ್ತಾರೆ. ನಂತರ ಅಕ್ಬರ್ ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ರಾಜನ ದೊಡ್ಡ ಶತ್ರು ಯಾರು? ರಾಜನಿಗೆ ಶತ್ರು, ದೊಡ್ಡ ಶತ್ರು ಯಾರಾಗಿರ್ತಾರೆ ಅಂತ. ಆಗ ಸಾಧು ಸ್ವಾರ್ಥ. ಅಂದ್ರೆ ಅಂದ್ರೆ ರಾಜ ಯಾವಾಗ್ಲೂ ನಿಸ್ವಾರ್ಥತೆ ಇರಬೇಕು. ರಾಜ ಯಾಕಪ್ಪ ಅಂತಂದ್ರೆ, ರಾಜ ಅಂತಂದ್ರೆ ಕೇವಲ ಅವನೊಬ್ನೇ ಅಂತಲ್ಲ, ಅಂದ್ರೆ ಆ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಜನರ ಹಿತದೃಷ್ಟಿಯನ್ನ ನೋಡ್ಬೇಕು. ಅವರಿಗೆ ಕಷ್ಟ ಬಂದಾಗ ಸ್ಪಂದಿಸ್ಬೇಕು ಕಷ್ಟಗಳಿಗೆ, ಮತ್ತೆ ಆ ಯಾವುದೇ ರೀತಿಯಾದ ತೊಂದರೆ ಆದ್ರೆ ಆ ತೊಂದರೆಯನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ರಾಜನಿಗಿರ್ಬೇಕು. ಹಾಗೇನೇನೆ ಆ ರಾಜ ಅಂತಕ್ಕಂಥದ್ದು ಸ್ವಾರ್ಥತೆಯನ್ನ ಕೂಡ್ಕೊಂಡ್ರೆ ಆ ರಾಜ ಪ್ರತಿಯೊಬ್ಬರಿಗೆ ಒಂದು ಸಮಸ್ಯೆಗೆ ಸ್ಪಂದಿಸೋದಕ್ಕೆ ಆಗೋದಿಲ್ಲ. ಸ್ವಾರ್ಥ ಅಂದ್ರೆ ತನ್ನ ಏಳಿಗೆಗೆ ಮಾತ್ರ ತಾನು ನೋಡ್ಕೊಂಡ್ರೆ ಬೇರೆಯವರಿಗೆ ಸಹಾಯ ಮಾಡೋದಕ್ಕಾಗಲ್ಲ. ಆದ್ರಿಂದ ಅವನಿಗೆ ಶತ್ರು ಆಗ್ತಕ್ಕಂಥದ್ದು ಯಾವ್ದಪ್ಪ ಅಂದ್ರೆ ಸ್ವಾರ್ಥ. ನಿಸ್ವಾರ್ಥತೆ ಇದ್ದಾಗ ಅದು ಮಿತ್ರ ಆಗುತ್ತೆ. ಅಂದ್ರೆ ಪ್ರತಿಯೊಬ್ಬ ಜನರ ಒಂದು ಹಿತದೃಷ್ಟಿಯನ್ನು ನೋಡಿದಾಗ ಅವನು ರಾಜ ಅಂದೇ ಭಾವನೆಯಿಂದ ಮಿತ್ರ ಅಂದ್ರೆ ಸ್ನೇಹ ರೂಪದಲ್ಲಿ ಇರ್ತಾನೆ. ಆದ್ರೆ ಸ್ವಾರ್ಥತೆ ಇದ್ದಾಗ ತನ್ನ ಒಂದು ಹೆಂಡತಿ, ತನ್ನ ಮಕ್ಕಳು, ತನ್ನ ಒಂದು ಅರಮನೆ, ತನ್ನ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ರೆ ಅವನ ಸ್ವಾರ್ಥ ಸ್ವಾರ್ಥತೆ ಇರುತ್ತೆ. ಆಗ ಅವನು ರಾಜ್ಯದಲ್ಲಿರ್ತಕ್ಕಂತಹ ಪ್ರಜೆಗಳಿಗೆ ಶತ್ರು ಆಗ್ತಾನೆ. ಆಗ ರಾಜನ ದೊಡ್ಡ ಶತ್ರು ಯಾರು ಅಂದ್ರೆ ಸ್ವಾರ್ಥ, ಸೆಲ್ಫಿಶ್ ಅಂತ ಹೇಳ್ಬೋದು. ನಂತರ ಅಕ್ಬರ್ ಚಕ್ರವರ್ತಿ ಸಾಧುವಿನ ಉತ್ತರದಿಂದ ಸಂತಸಪಟ್ಟ. ಅವನಿಗೆ ತನ್ನ ಆಸ್ಥಾನದಲ್ಲಿ ಒಂದು ಸ್ಥಾನವನ್ನು ಕೊಡುವುದಾಗಿ ಹೇಳಿದ. ನಂತರ, ಅಯ್ಯ, ಸಾಧುಗಳಿಗೆ ವಿಶೇಷ ಶಕ್ತಿಗಳಿರುತ್ತವೆ ಎಂದು ಕೇಳಿದ್ದೇನೆ. ನಿನಗೆ ಅಂತ ಯಾವುದಾದರೂ ಶಕ್ತಿ ಇದೆಯೇ?
ಎಂದು ಅಕ್ಬರ್ ಕೇಳಿದನು. ಆಗ ಸಾಧು, ಹೌದು, ತಾವು ಯಾರನ್ನಾದರೂ ನೋಡುವ ಇಚ್ಛೆ ಇದ್ದರೆ ಅವರನ್ನು ನಿಮ್ಮ ಕಣ್ಮುಂದೆ ಕ್ಷಣ ಮಾತ್ರದಲ್ಲಿ ತಂದು ನಿಲ್ಲಿಸಬಲ್ಲೆ ಎಂದನು. ಹಾಗಿದ್ದರೆ ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ, ಅವನನ್ನು ಕರೆದು ತಾ ನೋಡೋಣ ಎಂದ ಅಕ್ಬರ್. ಸಾಧು ನಿಧಾನವಾಗಿ ತನ್ನ ಗಡ್ಡ ಮೀಸೆಗಳನ್ನು ಕಳಚಿದ. ಎದುರಿಗೆ ಬೀರಬಲ್ ನಿಂತಿದ್ದ. ಸಾಧುವಿನ ವೇಷದಲ್ಲಿ ಬಂದಿದ್ದವನು ಅವನೇ. ಅಕ್ಬರನಿಗೆ ಸಂತೋಷವಾಯಿತು. ನಿನ್ನ ಉತ್ತರಗಳಿಂದಲೇ ನಿನ್ನನ್ನು ಬೀರಬಲ್ ಎಂದು ಗುರುತಿಸಿದ್ದೆ, ಅದಕ್ಕೆ ಈ ಪ್ರಶ್ನೆ ಹಾಕಿದೆ. ಇನ್ನೆಂದೂ ನನ್ನ ಬಿಟ್ಟು ಹೋಗಬೇಡ ಎಂದು ಮಿತ್ರನನ್ನು ಆತ್ಮೀಯತೆಯಿಂದ ಅಪ್ಪಿಕೊಂಡನು. ಮಕ್ಕಳೇ ನೋಡಿ, ಇಲ್ಲಿ ಅಕ್ಬರ್ ಚಕ್ರವರ್ತಿ ಸಾಧುವಿನ ಉತ್ತರದಿಂದ, ಅಂದ್ರೆ ಆ ಸಾಧು ನೀಡ್ತಕ್ಕಂಥ ಹೇಳ್ತಕ್ಕಂಥ ಉತ್ತರದಿಂದ ಸಂತೋಷ ಪಡ್ತಾನೆ. ಸಂತಸ ಪದಕ್ಕೆ ವಿರುದ್ಧಾರ್ಥಕ ಪದ ದುಃಖ, ಸಂತೋಷ ಪದಕ್ಕೆ ವಿರುದ್ಧಾರ್ಥಕ ಪದ ದುಃಖ. ಈ ಒಂದು ಸಾಧು ಆ ಪಂಡಿತರು ಕೇಳಿದಂಥ ಪ್ರಶ್ನೆಗೆ ಮತ್ತೆ ಅಕ್ಬರ್ ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನ ನೀಡಿದಾಗ ಈ ಒಂದು ಅಕ್ಬರ್ ಚಕ್ರವರ್ತಿ ತುಂಬಾ ಸಂತೋಷ ಪಡ್ತಾನೆ. ಸಂತೋಷ ಪದಕ್ಕೆ ಆ ವಿರುದ್ಧಾರ್ಥಕ ಪದ ದುಃಖ. ಆಗ ಅವನಿಗೆ ತನ್ನ ಆಸ್ಥಾನದಲ್ಲಿ ಒಂದು ಸ್ಥಾನವನ್ನು ಕೊಡುವುದಾಗಿ ಹೇಳಿದ. ನೋಡು, ನೀನು ಕೇಳಿದಂಥ ಎಲ್ಲ ಪ್ರಶ್ನೆಗೆ, ನಾವು ಕೇಳಿದಂಥ ಪ್ರಶ್ನೆಗೆ ಉತ್ತರವನ್ನು ಹೇಳಿದೀಯಾ, ಆದ್ರಿಂದ ನಮ್ಮ ಒಂದು ಆಸ್ಥಾನದಲ್ಲಿ, ನಮ್ಮ ರಾಜ್ಯದಲ್ಲಿ ನಿನಗೊಂದು ಸ್ಥಾನವನ್ನ, ಅಥವಾ ಈಗ ಏನು ಮಿನಿಸ್ ಮಂತ್ರಿ ಅಂತ ಏನು ಹೇಳ್ತೀವಿ, ಈ ಒಂದು ಸ್ಥಾನವನ್ನು ನಿನಗೆ ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಆಗ ಅಯ್ಯ, ಸಾಧುಗಳಿಗೆ ವಿಶೇಷ ಶಕ್ತಿಗಳಿರ್ತವೆ ಎಂದು ಕೇಳಿದ್ದೇನೆ. ಅಯ್ಯ ಅಂದ್ರೆ ಆ ಒಂದು ಸಾಧುಗೆ ರೆಸ್ಪೆಕ್ಟ್ ವರ್ಡ್ ಅದು. ಅಯ್ಯ ಸಾಧುಗಳೇ, ಸಾಧುಗಳಿಗೆ ವಿಶೇಷವಾದಂತಹ ಶಕ್ತಿ ಇರುತ್ತೆ, ಅದ್ಭುತವಾದಂತಹ ಏನೋ ಒಂದು ಸ್ಪೆಷಲ್ ಎನರ್ಜಿ ಇರುತ್ತೆ ಅಂತ ನಾನು ಕೇಳಿದ್ದೀನಿ. ಆದ್ರೆ ನಿಮಗೆ ಅಂತ ಯಾವುದಾದ್ರೂ ಶಕ್ತಿ ಇದೆಯಾ? ಆ ಥರ ಯಾವುದಾದ್ರೂ ಸ್ಪೆಷಲ್ ಎನರ್ಜಿ ನಿಮ್ಗೆ ಏನಾದರೂ ಇದೆಯಾ? ನಾನು ಕೇಳಿದ್ದೀನಿ ಸಾಧುಗಳಿಗೆ ತುಂಬಾ ಸ್ಪೆಷಲ್ ಎನರ್ಜಿ ಇರುತ್ತೆ, ವಿಶೇಷವಾದ ಶಕ್ತಿ ಇರುತ್ತೆ ಅಂತ. ನಿಮಗೆ ಅದೇ ರೀತಿಯಾದಂಥ ಯಾವುದಾದ್ರೂ ವಿಶೇಷವಾದಂಥ ಶಕ್ತಿ ಇದೆಯಾ ಅಂತ ಅಕ್ಬರ್ ಆ ಸಾಧುವನ್ನ ಪ್ರಶ್ನೆ ಮಾಡ್ತಾರೆ. ಆಗ ಸಾಧು, ಹೌದು, ತಾವು ಯಾರನ್ನಾದರೂ ನೋಡುವ ಇಚ್ಛೆ ಇದ್ದರೆ ಅವರನ್ನು ನಿಮ್ಮ ಕಣ್ಮುಂದೆ ಕ್ಷಣ ಮಾತ್ರದಲ್ಲಿ ತಂದು ನಿಲ್ಲಿಸಬಲ್ಲೆ ಎಂದರು. ಹೌದು, ನನಗೂ ಕೂಡ ಆ ಥರ ವಿಶೇಷವಾದಂಥ ಶಕ್ತಿ ಇದೆ. ನೀವು ಯಾರನ್ನಾದ್ರೂ ನೋಡಬೇಕು ಅಂತಕ್ಕಂಥ ಇಚ್ಛೆ ಅಂದ್ರೆ ಆಸೆ, ಇಷ್ಟ ಇದ್ರೆ ನೀವು ಯಾರನ್ನಾದ್ರೂ ನೋಡ್ಬೇಕಂತ ಹೇಳ್ಬಿಟ್ಟು ಆಸೆ ಆಗಿದ್ರೆ ಅವ್ರನ್ನ ಕ್ಷಣ ಮಾತ್ರದಲ್ಲಿ, ಅಂದ್ರೆ ಈಗಿಂದ ಈಗ್ಲೇನೆ ನಿಮ್ಮ ಮುಂದೆ ತಂದು ನಿಲ್ಲಿಸುವಂತ ಶಕ್ತಿ ನನಗಿದೆ ಅಂತ ಸಾಧು ಹೇಳ್ತಾರೆ. ಹಾಗಿದ್ರೆ ಆಗ ಅಕ್ಬರ್ ಹೇಳ್ತಾರೆ, ಹಾಗಿದ್ರೆ ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ, ಅವನನ್ನು ಕರೆದು ತಾ ನೋಡೋಣ ಎಂದ ಎಂದ ಅಕ್ಬರ್. ಹೌದಾ, ನೋಡಿ ಸಾಧು, ನನ್ನ ಬೀರಬಲ್ ಅಂದ್ರೆ ನನ್ನ ಮಂತ್ರಿಯಾಗಿದ್ದಂತಹ, ನನ್ನ ಒಂದು ಸ್ನೇಹಿತ ಆಗಿದ್ದಂತಹ ಬೀರಬಲ್ ಕಾಣೆಯಾಗಿದ್ದಾನೆ, ಕಣ್ಮರೆಯಾಗಿದ್ದಾನೆ. ಆದ್ರಿಂದ ನಿಮ್ಮ ಒಂದು ಅದ್ಭುತವಾದಂಥ ಶಕ್ತಿಯಿಂದ ಅವನನ್ನ ನನ್ನ ಮುಂದೆ ಕರೆದು ತಂದು ನಿಲ್ಲಿಸು ನೋಡೋಣ ಅಂತ ಹೇಳ್ಬಿಟ್ಟು ಅಕ್ಬರ್ ಕೇಳ್ತಾರೆ. ಆಗ ಸಾಧು ನಿಧಾನವಾಗಿ ತನ್ನ ಗಡ್ಡ ಮೀಸೆಗಳನ್ನು ಕಳಚಿದ. ಅಂದ್ರೆ ಸಾಧು, ಸಾಧುವಿನ ರೂಪದಲ್ಲಿ ಬಂದಿರತಕ್ಕಂತಹ ವ್ಯಕ್ತಿ ನಿಧಾನವಾಗಿ ತನ್ನ ಗಡ್ಡ ಮೀಸೆಗಳನ್ನ ಬಿಚ್ಚಿಟ್ಟ. ಕಳಚು ಅಂದ್ರೆ ಬಿಚ್ಚಿಡೋದು, ಬಿಚ್ಚಿದ. ನಿಧಾನ ಪದಕ್ಕೆ ವಿರುದ್ಧಾರ್ಥಕ ಪದ ವೇಗ. ನಿಧಾನ ಅಂದ್ರೆ ಸ್ಲೋ, ವೇಗ ಅಂದ್ರೆ ಸ್ಪೀಡ್. ತನ್ನ ಗಡ್ಡ ಮೀಸೆಯನ್ನ, ಸಾಧುವಿನ ರೂಪದಲ್ಲಿದ್ದಂಥ ವ್ಯಕ್ತಿ ತನ್ನ ಗಡ್ಡ ಮೀಸೆಯನ್ನ ಕಳಚಿದ, ಬಿಚ್ಚಿ ಬಿಚ್ಚಿದ. ಆಗ ಎದುರಿಗೆ ಬೀರಬಲ್ ನಿಂತಿದ್ದ. ಆ ಸಾಧುವಿನ ಎದುರಿಗೆ ಬೀರಬಲ್ ನಿಂತಿದ್ದ. ಸಾಧುವಿನ ವೇಷದಲ್ಲಿ ಬಂದಿದ್ದವನು ಅವನೇ, ಅಂದ್ರೆ ಬೀರಬಲ್ಲನೇ. ಸಾಧುವಿನ ವೇಷವನ್ನ ಹಾಕೊಂಡು ಬಂದಿರತಕ್ಕಂಥ ವ್ಯಕ್ತಿ ಬೇರೆ ಯಾರು ಅಲ್ಲ, ಅಕ್ಬರನ ಪ್ರಾಣ ಸ್ನೇಹಿತ, ಆಪ್ತ ಸ್ನೇಹಿತ ಬೀರಬಲ್ ಸಾರಿ ಬೀರಬಲ್ ಆಗಿರ್ತಾನೆ. ಆಗ ಅಕ್ಬರನಿಗೆ ಸಂತೋಷವಾಯಿತು, ತುಂಬಾ ಖುಷಿ ಆಗುತ್ತೆ, ಆನಂದ ಆಗುತ್ತೆ. ನಿನ್ನ ಉತ್ತರಗಳಿಂದಲೇ ನಿನ್ನನ್ನು ಬೀರಬಲ್ ಎಂದು ಗುರುತಿಸಿದ್ದೆ. ನೀನು ಇಷ್ಟೊಂದು ಜಾಣ್ಮೆಯಿಂದ, ಬಹಳ ಜಾಗರೂಕತೆಯಿಂದ, ಬಹಳ ಸುಲಭವಾಗಿ ನೀ ಇರ್ತಕ್ಕಂಥ ಉತ್ತರದಿಂದನೇ ನಾನು ತಿಳ್ಕೊಂಡಿದ್ದೆ. ನಿನ್ನ ಒಂದು ಬುದ್ಧಿವಂತಿಕೆಯಿಂದ ಬೀರಬಲ್ ಅಂತ ಗುರುತಿಸಿದ್ದೆ. ಅದಕ್ಕೆ ನಾನು ಪ್ರಶ್ನೆಯನ್ನ ಕೇಳಿದೆ. ಏನಂತ? ಸಾಧುಗಳಿಗೆ ವಿಶೇಷ ಶಕ್ತಿ ಇರುತ್ತೆ, ಅದೇ ರೀತಿ ನಿನ್ಗೆ ಯಾವ್ದಾದ್ರು ವಿಶೇಷ ಶಕ್ತಿ ಇದೆಯಾ ಅಂತ ಈ ಪ್ರಶ್ನೆಯನ್ನ ನಾನು ನೀನು ಅಲ್ವಂತ ತಿಳ್ಕೊಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡೆ ಈ ಪ್ರಶ್ನೆಯನ್ನ ಕೇಳಿದೆ ಅಂತ ಅಕ್ಬರ್ ಸಾಧುವಿನ ರೂಪದಲ್ಲಿದ್ದಂತಹ ಬೀದ್ ಬೀರಬಲ್ಲನಿಗೆ ಹೇಳ್ತಾರೆ. ಇನ್ನೆಂದೂ ನನ್ನ ಬಿಟ್ಟು ಹೋಗ್ಬೇಡ ನೋಡು ಬೀರಬಲ್, ಇನ್ಯಾವತ್ತೂ ನನ್ನ ಬಿಟ್ಟು ಹೋಗ್ಬೇಡ ಅಂತ ಹೇಳ್ಬಿಟ್ಟು ಮಿತ್ರನನ್ನ ಅಂದ್ರೆ ಸ್ನೇಹಿತನನ್ನ, ಗೆಳೆಯನನ್ನ ಆತ್ಮೀಯವಾಗಿ ಬಹಳ ಪ್ರೀತಿಯಿಂದ ಅಪ್ಪಿಕೊಳ್ತಾನೆ. ಇದ್ರದ್ದು ಇದೇನಪ್ಪಾ ಅಂತಂದ್ರೆ ಗೆಳೆತನವೇ ಇಹಲೋಕಕ್ಕಿರುವ ಅಮೃತ, ಗೆಳೆತನವೇ ಚಿರಬಾಳ ಸಂಜೀವಿನಿ ಅಂತಕ್ಕಂಥದ್ದು. ನಂತರ ನಾವು ಸಾರಾಂಶವನ್ನ ತಿಳಿಯೋಣ. ಸಾರಾಂಶ ಮಕ್ಕಳೇ, ವಿದ್ವಾಂಸರೆಲ್ಲರೂ ಸಾಧುವಿನ ಬುದ್ಧಿವಂತಿಕೆಯನ್ನು ಮೆಚ್ಚಿಕೊಂಡರು. ಅನಂತರ ಅಕ್ಬರನೇ ಪ್ರಶ್ನಿಸತೊಡಗಿದ. ಅಂದ್ರೆ ವಿದ್ವಾಂಸರೆಲ್ಲ ಹೌದು, ಸಾಧು ತುಂಬಾ ಒಳ್ಳೆ ಪಂಡಿತ ಅಂದ್ರೆ ಜ್ಞಾನಿ ಅಂತ ಹೇಳ್ಬಿಟ್ಟು ಅವರ ಒಂದು ಬುದ್ಧಿವಂತಿಕೆಯನ್ನ ಬಹಳ ಕೊಂಡಾಡ್ತಾ ಇರ್ತಾರೆ. ನಂತರ ಅಕ್ಬರ್ನೇ ಆ ಒಂದು ಸಾಧುವನ್ನ ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಾರೆ. ರಾಜ್ಯಭಾರ ನಡೆಸುವಲ್ಲಿ ನೆರವಾಗುವಂತಹ ಅತ್ಯಂತ ಮುಖ್ಯವಾದ ಅಂಶ ಯಾವುದು ಅಂತ ಕೇಳ್ತಾರೆ. ಸಾಧು ಕೌಶಲ ಅಂತ ಉತ್ತರ ಹೇಳ್ತಾರೆ. ನಂತರ ಅಕ್ಬರ್ ರಾಜನ ದೊಡ್ಡ ಶತ್ರು ಯಾರು ಅಂತ ಕೇಳಿದಾಗ ಸಾಧು ಸ್ವಾರ್ಥ ಅಂತಕ್ಕಂಥದ್ದು ರಾಜನ ದೊಡ್ಡ ಶತ್ರು ಅಂತ ಹೇಳ್ತಾರೆ. ನಂತರ ಅಕ್ಬರ್ ಚಕ್ರವರ್ತಿ ಸಾಧುವಿನ ಉತ್ತರದಿಂದ ಸಂತಸಪಟ್ಟ ಅವನಿಗೆ ತನ್ನ ಆಸ್ಥಾನದಲ್ಲಿ ಒಂದು ಸ್ಥಾನವನ್ನು ಕೊಡುವುದಾಗಿ ಹೇಳಿದ. ನಂತರ ಅಯ್ಯೋ, ಸಾಧುಗಳಿಗೆ ವಿಶೇಷ ಶಕ್ತಿಗಳಿರುತ್ತವೆ ಎಂದು ನಾನು ಕೇಳಿದ್ದೇನೆ, ನಿನಗೆ ಅಂತ ಯಾವುದಾದರೂ ಶಕ್ತಿ ಇದೆಯೇ ಎಂದು ಅಕ್ಬರನಿಗೆ ಕೇಳಿ ಅಕ್ಬರ್ ಸಾಧುವಿಗೆ ಕೇಳಿದನು. ಆಗ ಸಾಧು, ಹೌದು, ತಾವು ನಿಮ್ಮ ಕಣ್ಮುಂದೆ ಸಾರಿ ತಾವು ಯಾರನ್ನಾದರೂ ನೋಡುವ ಇಚ್ಛೆ ಇದ್ದರೆ ಅವರನ್ನು ನಿಮ್ಮ ಕಣ್ಮುಂದೆ ಕ್ಷಣ ಮಾತ್ರದಲ್ಲಿ ತಂದು ನಿಲ್ಲಿಸಬಲ್ಲೆ ಎಂದನು. ಹಾಗಿದ್ದರೆ ನನ್ನ ಮಂತ್ರಿ ಬೀರಬಲ್ ಕಾಣೆಯಾಗಿದ್ದಾನೆ, ಅವನನ್ನು ಕರೆದು ತಾ ನೋಡೋಣ ಎಂದು ಅಕ್ಬರ್ ಹೇಳಿದನು.
ಸಾಧು ನಿಧಾನವಾಗಿ ತನ್ನ ಗಡ್ಡೆ ಮೀಸೆಗಳನ್ನು ಕಳಚಿದ. ಎದುರಿಗೆ ಬೀರಬಲ್ ನಿಂತಿದ್ದ. ಸಾಧುವಿನ ವೇಷದಲ್ಲಿ ಬಂದಿದ್ದವನು ಬೇರೆ ಯಾರೂ ಅಲ್ಲ, ಅಕ್ಬರ್ ಸಾರಿ ಬೀರಬಲ್. ಅಕ್ಬರನಿಗೆ ಸಂತೋಷವಾಯಿತು. ನಿನ್ನ ಉತ್ತರಗಳಿಂದಲೇ ನಿನ್ನನ್ನು ಬೀರಬಲ್ ಎಂದು ಗುರುತಿಸಿದ್ದೆ, ಅದಕ್ಕೆ ಈ ಪ್ರಶ್ನೆ ಹಾಕಿದೆ. ಇನ್ನೆಂದೂ ನನ್ನನ್ನು ಬಿಟ್ಟು ಹೋಗಬೇಡ ಎಂದು ಮಿತ್ರನನ್ನು ಆತ್ಮೀಯತೆಯಿಂದ ಅಪ್ಪಿಕೊಂಡನು. ಗೆಳೆತನವೇ ಇಹಲೋಕಕ್ಕಿರುವಂತಹ ಅದ್ಭುತ ಗೆಳೆತನವೇ ಚಿರಬಾಳ ಸಂಜೀವಿನಿ ಅಂತ ಹೇಳುತ್ತಾ ನಿಮಗೆ ಈ ದಿನ ವಿವರಿಸಿ ಹೇಳಿದಂತಹ ಪಾಠ ಸುಲಭವಾಗಿ ಅರ್ಥ ಆಗಿದೆ ಎಂದು ಭಾವಿಸ್ತೇನೆ ಮಕ್ಕಳೇ. ಅದೇ ರೀತಿ ನೀವು ವಿಡಿಯೋವನ್ನು ವಾಚ್ ಮಾಡಿ ಈ ಪಾಠವನ್ನು ಓದಿ ಅರ್ಥೈಸ್ಕೊಳ್ಳಿ ಎಂದು ಹೇಳುತ್ತಾ ಕೆಳಗೆ ಕೊಟ್ಟಿರ್ತಕ್ಕಂತಹ ಪದಗಳ ಅರ್ಥವನ್ನು ಓದಿ ಅಭ್ಯಾಸ ಮಾಡಿ ಎಂದು ಹೇಳುತ್ತೇನೆ. ಪದಗಳ ಅರ್ಥ. ಮೊದಲದಾಗಿ ರಾಜ್ಯಭಾರ ಅಂದರೆ ರಾಜ್ಯದ ಹೊಣೆಗಾರಿಕೆ ಅಥವಾ ಆಳ್ವಿಕೆಯನ್ನ ಮಾಡುವುದು. ಕಳಚು ಅಂದರೆ ಬಿಚ್ಚು. ಆಲಂಗಿಸು ಅಂದರೆ ಅಪ್ಪಿಕೊಳ್ಳು ಅಂದರೆ ಹಗ್ ಮಾಡೋದು. ಸ್ವಾರ್ಥ ಸೆಲ್ಫಿಶ್ ಅಂದರೆ ಸ್ವಹಿತ, ತನ್ನ ಏಳ್ಗೆಯನ್ನು ತಾನು ಮಾತ್ರ ನೋಡ್ಕೊಳ್ಳೋದು. ಸ್ವಪ್ರಯೋಜನ, ತಮಗೆ ಒಂದು ಪ್ರಯೋಜನ ಆಗಲಿ ಅಂತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡಿರೋದು ಸ್ವಾರ್ಥತೆ. ಮಕ್ಕಳೇ, ಈ ದಿನದ ತರಗತಿಯಲ್ಲಿ ವಿವರಿಸಿದಂಥ ವಿಷಯವನ್ನ ಸುಲಭವಾಗಿ ಅರ್ಥೈಸ್ಕೊಂಡಿದ್ರಿ ಎಂದು ಭಾವಿಸ್ತೇನೆ. ಹಾಗೆಯೇ ಕೊಟ್ಟಿರ್ತಕ್ಕಂಥ ಪದಗಳ ಅಭ್ಯಾಸವನ್ನು ಅಭ್ಯಾಸ ಮಾಡಿ ಅರ್ಥ ಮಾಡ್ಕೊಳ್ಳಿ ಎಂದು ಹೇಳುತ್ತಾ ಈ ದಿನದ ತರಗತಿಯನ್ನ ಮುಕ್ತಾಯ ಮಾಡ್ತೇನೆ. ಧನ್ಯವಾದಗಳೊಂದಿಗೆ ನಿಮ್ಮ ವಿನುತಾ.